ನ್ಯೂಸ್ ಇದೆ, ರಂಗೇರ್ತಾ ಇದೆ ರಾಮನಗರದ ಉಪ ಚುನಾವಣಾ ಅಖಾಡ. ಎಸ್, ಮುಖ್ಯಮಂತ್ರಿಯ ಆಗಿ ಆಯ್ಕೆಯಾದ ನಂತರ ಎರಡು ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿದಂಥ ಕುಮಾರಸ್ವಾಮಿ ಒಂದು ಕಡೆ ರಾಜೀನಾಮೆಯನ್ನು ಕೊಡ್ತಾರೆ. ಸೊ ಈಗ ಅಲ್ಲಿ ಉಪಚುನಾವಣೆಯ ಅಖಾಡ ರಂಗೇರ್ತಾ ಇದೆ. ಸೊ ಇಲ್ಲಿ ಬಿಜೆಪಿ ಅಭ್ಯರ್ಥಿಯಾಗಿ ಯಾರು ಕಣಕ್ಕಿಳಿತಾರೆ, ಯಾರನ್ನ ಕಣಕ್ಕಿಳಿಸಬೇಕು ಅನ್ನುವಂಥದ್ರ ಬಗ್ಗೆ ಬಿಜೆಪಿ ಸಾಕಷ್ಟು ಯೋಚನೆ ಮಾಡ್ತಾ ಇತ್ತು. ಈಗ ಮಾಜಿ ಸಿಎಂ SM Krishna ಅವರ ಪುತ್ರಿ Shambhavi ಕೃಷ್ಣ ಅವರನ್ನ ಕಣಕ್ಕಿಳಿಸುತ್ತಾ ಅನ್ನುವಂಥದ್ದು ಬಿಜೆಪಿ ವಲಯದಲ್ಲಿ ಕೇಳಿಬರ್ತಾ ಇರುವಂತಹ ಮಾತು. ಯಾಕೆಂದರೆ SM Krishna ಪುತ್ರಿಯನ್ನು ಕಣಕ್ಕಿಳಿಸೋದಕ್ಕೆ ಬಿಜೆಪಿ ಮಾಸ್ಟರ್ ಪ್ಲಾನ್ ಅನ್ನ ಮಾಡಿಕೊಂಡಿದೆ. JDS ಅಭ್ಯರ್ಥಿಗೆ ಒಂದು ವೇಳೆ anitha kumaraswamy ಅಲ್ಲಿ ಅಧಿಕೃತ ಅಭ್ಯರ್ಥಿ ಅಂತ ಆದರೆ ಸೊ ಅಲ್ಲಿಗೆ JDS ಅಭ್ಯರ್ಥಿಗೆ ಟಾಂಗ್ ಕೊಡೋದಕ್ಕೆ ಬಿಜೆಪಿ ರಣತಂತ್ರವನ್ನು ರೂಪಿಸಿಕೊಂಡಿದೆ. ತೆನೆಯ ಮಹಿಳಾ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿದರೆ ಬಿಜೆಪಿಯು ಕೂಡ ಮಹಿಳಾ ಅಭ್ಯರ್ಥಿಯನ್ನೇ ಕಣಕ್ಕಿಳಿಸಿ ಟಾಂಗ್ ಕೊಡೋದಕ್ಕೆ ರೆಡಿಯಾಗಿದೆ. ಸೊ ಇಲ್ಲಿ ಪ್ರಮುಖವಾಗಿ ಒಕ್ಕಲಿಗ ಸಮುದಾಯದ ಪ್ರಭಾವಿ ಮುಖಂಡರಾಗಿರುವಂಥ SM Krishna ಮೊದಲು ಕಾಂಗ್ರೆಸ್ನಲ್ಲಿದ್ದರು, ಮುಖ್ಯಮಂತ್ರಿ ಆಗಿದ್ದರು, ಹಾಗೆಯೇ ಅನೇಕ ಹುದ್ದೆಗಳನ್ನು ಅನುಭವಿಸಿದ್ರು. ನಂತರ ಬಿಜೆಪಿಗೆ ಆಪರೇಷನ್ ಕಮಲದ ಮುಖಾಂತರ ಬಿಜೆಪಿಗೆ ಬಂದಿದ್ದಾರೆ, ಹಿರಿಯ ನಾಯಕರು ಕೂಡ. ಸೊ ಅವರ ಪುತ್ರಿಯನ್ನ ಕಣಕ್ಕಿಳಿಸಿದ್ರೆ ಒಂದು ಕಡೆ ಜಾತಿಯ ಪ್ರಭಾವ, ಅದರ ಜೊತೆಗೆ ಸೊ ಮಹಿಳಾ ಈ ಒಂದು ಆಯ್ಕೆಯ ಪ್ರಭಾವ ಸಾಕಷ್ಟು ಇಲ್ಲಿ ವರ್ಕೌಟ್ ಆಗುತ್ತೆ ಎನ್ನುವಂತಹ ದೃಷ್ಟಿಯಿಂದ ಬಿಜೆಪಿ ಈ ಒಂದು ಮಾಸ್ಟರ್ ಪ್ಲಾನ್ ಅನ್ನು ಮಾಡಿಕೊಂಡಿದೆ. ಬಟ್ ಇನ್ನೂ ಕೂಡ ಕನ್ಫರ್ಮ್ ಆಗಿಲ್ಲ. ಒಂದು ವೇಳೆ anitha kumaraswamy ಅವರೇ ಕಣಕ್ಕಿಳಿಯೋದಂಥದ್ದಾದರೆ ಸೊ ಅಲ್ಲಿ SM Krishna ಪುತ್ರಿ Shambhavi ಅವರನ್ನ ಕಣಕ್ಕಿಳಿಸುವಂತಹ ಚಿಂತನೆಯನ್ನ ಬಿಜೆಪಿ ಮಾಡಿಕೊಂಡಿದೆ. ಅಂದರೆ ಸೊ ಆ ಒಂದು ರೇಸ್ನಲ್ಲಿ, ಆ ಒಂದು ಪಟ್ಟಿಯಲ್ಲಿ ಅವರನ್ನ ಸೇರಿಸಿಕೊಳ್ಳಲಾಗಿದೆ. ಆ ಹೆಸರನ್ನ ಈಗ ಹುಡುಕ್ತಾ ಇರುವಂಥದ್ದು. ಸೊ ಹಾಗಾಗಿ ಅವರು ಒಪ್ಪಿದರೆ ಖಂಡಿತ ಬಿಜೆಪಿ ಈ ಒಂದು ಅಭ್ಯರ್ಥಿಯನ್ನ ರಾಮನಗರದಲ್ಲಿ ಉಪಚುನಾವಣೆಯಲ್ಲಿ ಕಣಕ್ಕಿಳಿಸುವಂತಹ ಸಾಧ್ಯತೆ ನಿಚ್ಚಳವಾಗಿದೆ. ಸೊ ಇದು JDS ಅಭ್ಯರ್ಥಿಗೆ ಟಾಂಗ್ ಕೊಡೋದಕ್ಕೆ ಬಿಜೆಪಿ ರಣತಂತ್ರವನ್ನು ರೂಪಿಸ್ತಾ ಇದೆ. ಎಸ್, ಈ ಬಗ್ಗೆ ನಮ್ಮ ರಾಮನಗರ ಪ್ರತಿನಿಧಿ ನಟರಾಜ್ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ. ನಟರಾಜ್, ರಾಮನಗರದ ಉಪಚುನಾವಣೆ ಬೇರೆ ಯಾವ ಚುನಾವಣೆಗೂ ಕಡಿಮೆ ಇಲ್ಲ ಅನ್ನೋ ಹಾಗೆ ಸಾಕಷ್ಟು ಹೀಟನ್ನು ಪಡ್ಕೊಳ್ತಾ ಇದೆ. ಇಲ್ಲಿ ಮಹಿಳಾ ಅಭ್ಯರ್ಥಿಯನ್ನ JDS ಕಣಕ್ಕಿಳಿಸೋದಾದ್ರೆ ಬಿಜೆಪಿ ಕೂಡ ಅದಕ್ಕೆ ಮಾಸ್ಟರ್ ಪ್ಲಾನ್ ಅನ್ನು ಮಾಡ್ಕೊಂಡಿದೆ. Shambhavi ಅವರನ್ನ ಕಣಕ್ಕಿಳಿಸೋದು ಏನು ಫೈನಲೈಸ್ ಆಗಿದೆಯಾ ಅಥವಾ ಅವ್ರ ಜೊತೆ ಮಾತುಕತೆ ನಡೀತಾ ಇದೆಯಾ ಹೇಗೆ ಅಂತ?
ಖಂಡಿತ ಗುರುಪ್ರಸಾದ್, ಏನಂದ್ರೆ ರಾಮನಗರ ರೇಷ್ಮೆ ನಗರಿ ರಾಮನಗರ ಅಂದ್ರೆ ಹಾಲಿ ಮುಖ್ಯಮಂತ್ರಿ ಆದಂತಹ ಕುಮಾರಸ್ವಾಮಿ ಅವರಿಗೆ ಅತ್ಯಂತ ಪ್ರಭಾವಿಯಾದಂತಹ ಕ್ಷೇತ್ರ. ಈ ಹಿನ್ನೆಲೆಯಲ್ಲಿ ಈ ಕ್ಷೇತ್ರವನ್ನ ಯಾವುದೇ ಕಾರಣಕ್ಕೂ ಕಳ್ಕೊಳ್ಬಾರ್ದು ಅನ್ನೋ ಹಿನ್ನೆಲೆಯಲ್ಲಿ ಅವರ ಧರ್ಮಪತ್ನಿಯಾದಂತಹ anitha kumaraswamy ಅವರನ್ನ ಬೈ ಎಲೆಕ್ಷನ್ಗೆ ಕೂಡ ನಿಲ್ಸೋಕೆ ಸಕಲ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಈ ಬೆನ್ನಲ್ಲೇ ಏನು ಒಂದು ಬಿಜೆಪಿ ಒಂದು ಮಾಜಿ ಮುಖ್ಯಮಂತ್ರಿ ಆದಂತಹ SM Krishna ಅವರ ಪುತ್ರಿ ಏನಿದ್ದಾರೆ Shambhavi ಅವರನ್ನ ಒಂದು ಕಣಕ್ಕಿಳಿಸಲು ಒಂದು ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಇದು ಒಕ್ಕಲಿಗ ಸಮುದಾಯದ ಒಂದು ಪ್ರಭಾವಿಯಾದಂತಹ ಕ್ಷೇತ್ರ. ಸುಮಾರು 1 ಲಕ್ಷ ಮತ ಕೂಡ ಇಲ್ಲಿ ಒಕ್ಕಲಿಗ ಜನಾಂಗ ಬರ್ತದೆ. ಇದಲ್ಲದೆ ಕೂಡ ಈ ಬಾರಿ ಚುನಾವಣೆಯಲ್ಲಿ ಮೈತ್ರಿ ಸರ್ಕಾರ ಹಾಕ್ಬೋದು ಅನ್ನೋ ಮುನ್ಸೂಚನೆ ಕೂಡ ಕೊಟ್ಟಿದ್ದಾರೆ. ಯಾಕೆಂದ್ರೆ ಈಗಾಗಲೇ ಕೂಡ JDS Congress ಎರಡೂ ಕೂಡ ಮೈತ್ರಿ ಮಾಡಿಕೊಂಡು JDS ಒಬ್ಬರೇ ಅಭ್ಯರ್ಥಿಯನ್ನ ಹಾಕುವ ಕಣದಲ್ಲಿದ್ದಾರೆ. ಈ ಹಿನ್ನೆಲೆಯಲ್ಲಿ ಏನು ಒಂದು ಬಿಜೆಪಿ ಅಭ್ಯರ್ಥಿಯಾದಂತಹ ಏನೋ ಒಂದು SM Krishna ಪುತ್ರಿ Shambhavi ಅವರನ್ನ ಇಲ್ಲಿ ಕ್ಯಾಂಡಿಡೇಟ್ ಆದ್ರೆ ಇಲ್ಲಿ ಕಾಂಗ್ರೆಸ್ ಮತಗಳನ್ನು ಕೂಡ ಸೆಳೆಯುವಂತಹ ಪ್ರಯತ್ನ ಮಾಡಬಹುದು ಒಂದು ಬಿಜೆಪಿ ಪ್ಲಾನ್ ಆಗಿದೆ. ಈ ಹಿನ್ನೆಲೆಯಲ್ಲಿ ಒಂದು ಮುಖ್ಯ ಏನು ಮಾಜಿ ಸಿಎಂ ಆದಂತಹ ಕೃಷ್ಣ ಅವರ ಪುತ್ರಿಯನ್ನ ಇಲ್ಲಿ ಇಳಿಸಿದ್ರೆ ಒಂದು ಕಾಂಗ್ರೆಸ್ ಮತಗಳ ಜೊತೆಗೆ ಒಂದು ಲಿಂಗಾಯತ ಸಮುದಾಯ ಮತಗಳು, ಹೀಗೆ ಕುಮಾರಸ್ವಾಮಿ ಅವರ ವಿರೋಧಿ ಮತಗಳು ಎಲ್ಲನೂ ಕ್ರೋಢೀಕರಿಸಿ ಈ ಕ್ಷೇತ್ರವನ್ನ ಗೆಲ್ಲುವಂತಹ ಒಂದು ಸಾಧ್ಯತೆಗಳು ಇವೆ ಅನ್ನೋ ಮುನ್ಸೂಚನೆಗೆ ಅವರ ಅಭ್ಯರ್ಥಿ ಆಗ್ಬೇಕು ಅನ್ನೋದು ಬಿಜೆಪಿ ಒಳಗೆ ಕೇಳ್ಬರ್ತದೆ. ಆದ್ರೆ ಇದುವರೆಗೂ ಕೂಡ ಶಾಂಭವಿಯನ್ನ ಅಂತಿಮವಾಗಿ ಪಟ್ಟಿಯಲ್ಲಿ ಕೂಡ ಸೇರ್ಸಿಲ್ಲ. ಆದ್ರೆ ಅವರ ಹೆಸರು ಕೂಡ ಚಾಲನೆಯಲ್ಲಿ ಇರ್ತಕ್ಕಂಥದ್ದು ಗುರುಪ್ರಸಾದ್.
ಓಕೆ ನಟರಾಜ್, ಒಂದು ವೇಳೆ anitha kumaraswamy ಅವರು ಅಧಿಕೃತವಾಗಿ ಘೋಷಣೆ ಆಗಿಲ್ಲ, ಆದರೆ ಅಲ್ಲಲ್ಲಿ ಕೇಳಿ ಬರ್ತಾ ಇದೆ. ಯಾಕಂದರೆ ನಿನ್ನೆ ಕೂಡ ನಿಖಿಲ್ ಮಂಡ್ಯದಲ್ಲಿ ಮಾತನಾಡ್ತಾ ಹೇಳಿದ್ರು, ಸೊ anitha kumaraswamy ಅವರ ಕಣಕ್ಕಿಳಿತಾರೆ ಅನ್ನುವಂಥದ್ದು. ಆದರೆ ಎಲ್ಲ ಒಂದು ಕಡೆ JDS ಆಗಬಹುದು ಅಥವಾ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರ ಫ್ಯಾಮಿಲಿ ಆಗ್ಬೋದು, ರಾಮನಗರವನ್ನು ಕ್ಷೇತ್ರವನ್ನು ಬಿಟ್ಕೊಡೋಂಥ ಮಾತೇ ಇಲ್ಲ. ಯಾಕಂದರೆ ಈಗಾಗಲೇ ಅವರು ಗೆದ್ದಿದ್ದಾರೆ. ಸೊ ಆ ಒಂದು ಸ್ಥಾನಕ್ಕೆ ಅಧಿಕೃತ ಅಭ್ಯರ್ಥಿ JDSನ ಯಾರೇ ನಿಂತರೂ ಕೂಡ ಗೆಲ್ಲುವಂಥ ಸಾಧ್ಯತೆಗಳು ಇದೆಯಾ ಹಾಗಿದ್ರೆ ಅಂತ?
ಖಂಡಿತ ಗುರುಪ್ರಸಾದ್, ಈಗಾಗಲೇ ಹೇಳ್ದಾಗೆ ಕುಮಾರಸ್ವಾಮಿ ಯಾವುದೇ ಕಾರಣಕ್ಕೂ ramanagara ಕ್ಷೇತ್ರವನ್ನ ಬಿಟ್ಕೊಡುವ ಯಾವುದೇ ಕೂಡ ಇಲ್ಲ. ಈ ಹಿನ್ನೆಲೆಯಲ್ಲಿ ಅವರ ಪತ್ನಿಯನ್ನ ಕಣಕ್ಕಿಳಿಸುವ ಸಿದ್ಧತೆ ಮಾಡ್ಕೊಂಡಿರೋದು. ಈ ಬೆನ್ನಲ್ಲೇ ನಿಖಿಲ್ ಕುಮಾರಸ್ವಾಮಿ ಅವರು ನಿನ್ನೆ ಮಂಡ್ಯದಲ್ಲಿ ಕೂಡ ತಮ್ಮ ತಾಯಿ anitha kumaraswamy ramanagara ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾರೆ ಅನ್ನೋ ಹೇಳಿಕೆ ಕೊಟ್ಟಿರೋ ಬೆನ್ನಲ್ಲಿ ಈ ಎಲ್ಲಾ ಬೆಳವಣಿಗೆಗಳ ನಡುವೆ ramanagara ಕ್ಷೇತ್ರವನ್ನ ಜೆಡಿಎಸ್ ಯಾವುದೇ ಕಾರಣಕ್ಕೂ ಬಿಟ್ಕೊಡೋ ಪ್ರಶ್ನೆನೇ ಇಲ್ಲ. ಇದ್ರ ಜೊತೆಗೆ ಕಾಂಗ್ರೆಸ್ ಜೊತೆ ಕೂಡ ಒಂದು ಕೈ ಜೋಡಿಸ್ತಾ ಇದೆ. ಅಂದ್ರೆ ಕಾಂಗ್ರೆಸ್ ಮತಗಳನ್ನು, ಅಂದ್ರೆ ಮುಸ್ಲಿಂ ಸಮುದಾಯ ಮತಗಳು ಸೇರಿದಂತೆ ಅಹಿಂದ ಮತಗಳನ್ನು ಸೆಳೆಯುವ ಪ್ರಯತ್ನದಿಂದ ಕಾಂಗ್ರೆಸ್ ಜೊತೆ ಮೈತ್ರಿ ಮಾಡಿಕೊಂಡು ಕಾಂಗ್ರೆಸ್ನ ಯಾವುದೇ ರೀತಿಯಾದಂತಹ ಕ್ಯಾಂಡಿಡೇಟ್ ಕೂಡ ಹಾಕದೇ ಇರುವಂತಹ ಪ್ರಯತ್ನ ಕೂಡ ಜೆಡಿಎಸ್ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಆದ್ರೆ ಕಾಂಗ್ರೆಸ್ನಲ್ಲಿ ಇಂದು ಇಲ್ಲಿ ಹಾಲಿ ಏನು ವಿಧಾನ ಪರಿಷತ್ ಸದಸ್ಯರಾದ ಸಿಎಂ ಲಿಂಗಪ್ಪ ಅವರು ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಕ್ಯಾಂಡಿಡೇಟ್ ಇಲ್ಲಿ ಹಾಕ್ಲೇ, ಒಂದು ವೇಳೆ ಕಾಂಗ್ರೆಸ್ ಕ್ಯಾಂಡಿಡೇಟ್ ಹಾಕ್ಲೇ ಇದೆ ಬಂಡಾಯವಾಗಿ ನಾನು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಇಲ್ಲಿ ನಿಲ್ಬೇಕಾಗುತ್ತೆ ಅನ್ನೋ ಸಿಎಂ ಲಿಂಗಪ್ಪ ಕೂಡ ಹೇಳಿಕೆ ನೀಡಿರೋದು. ಈ ಎಲ್ಲಾ ಬೆಳವಣಿಗೆಗಳನ್ನು ನೋಡಿದ್ರೆ ಒಂದು ವೇಳೆ ಕಾಂಗ್ರೆಸ್ ಮತ್ತು ಜೆಡಿಎಸ್ ಮೈತ್ರಿ ಮತ್ತು ಜೆಡಿಎಸ್ ಒಬ್ಬರೇ ಅಭ್ಯರ್ಥಿ ಆದ್ರೆ ಅಂದ್ರೆ ಕಾಂಗ್ರೆಸ್ನ ಮತಗಳನ್ನ ಸೆಳೆಯೋಕೆ ಬಿಜೆಪಿಗೆ ಒಂದು ಪ್ಲಾನ್ ಸಿಗುತ್ತೆ. ಈ ಹಿನ್ನೆಲೆಯಲ್ಲಿ ಬಿಜೆಪಿ ಕೂಡ ಅಂದ್ರೆ ಸಿಎಂ ಅಂದ್ರೆ ಮಾಜಿ ಸಿಎಂ ಅನ್ನ SM Krishna ಅವರ ಪುತ್ರಿ ಶಾಂಭವಿಯನ್ನ ಕಣಕ್ಕಿಳಿಸಿದ್ರೆ ಒಕ್ಕಲಿಗ ಸಮುದಾಯಕ್ಕೆ ಪ್ರಭಾವಿ ನಾಯಕರಾಗ್ತಾರೆ. ಈ ಹಿನ್ನೆಲೆಯಲ್ಲಿ ಅವರ ಮತಗಳನ್ನು ಸೆಳೆಯುವಂತಹ ಪ್ರಯತ್ನ ಬಿಜೆಪಿದು.
Okay, thank you Nataraj ತಮ್ಮೆಲ್ಲ ಮಾಹಿತಿ.